ಆಗಸ್ಟ್ ಮಾಸದ ಹದಿನಾಲ್ಕನೆಯ ಸುಂದರ ಸಂಜೆಯಲಿ ಮನೆ ತುಂಬಿತು ಮಲ್ಲಿಗೆಯ ಸುಗಂಧ. ಆ ದಿನ ಸೂರ್ಯನೂ ಹಗುರವಾಗಿ ನಕ್ಕ, ಏಕೆಂದರೆ ಅವನು ತಿಳಿದ ನಮ್ಮ ಮನೆಗೆ ಹೊಸ ನಕ್ಷತ್ರ ಬಂದಿದ್ದಾನೆಂದು. ಮೊದಲ ಅಳು ನನ್ನ ಕಿವಿಯಲ್ಲಿ ಸಂಗೀತವಾಯಿತು, ಮೊದಲ ನಗು ನನ್ನ ಕಣ್ಣೀರನ್ನು ಹೂವಾಗಿಸಿತು. ನಿನ್ನ ಮುದ್ದು ಹೆಜ್ಜೆಗಳು ನನ್ನ ಹೃದಯದಲ್ಲಿ ಸಂತೋಷದ ಹಾದಿ ಬರೆದವು. ಇಂದು ನಿನ್ನ ಹುಟ್ಟುಹಬ್ಬ, ನಿನ್ನ ಹಾದಿ ಸದಾ ಬೆಳಕಿನಿಂದ ತುಂಬಿರಲಿ. ನಿನ್ನ ಕನಸುಗಳು ಆಕಾಶಕ್ಕೆ ಹಾರಲಿ, ನಿನ್ನ ಹೃದಯ ಯಾವಾಗಲೂ ಮುದ್ದಿನಿಂದ ಹೊಳೆಯಲಿ. ನೀನು ಜನಿಸಿದ ದಿನವೇ ನನ್ನ ಬದುಕಿಗೆ ಹೂಗಳ ಹಬ್ಬ ಬಂದಿತ್ತು. ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಮುದ್ದು ಕಂದ. ನೂರಾರು ಕಾಲ ಸುಖವಾಗಿ ಬಾಳಿ ಬದುಕು. ನಿನ್ನ ತಾಯಿ. ಹಾಗೂ ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದಗಳು ನನ್ನ ಮಗನ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತೇನೆ.